ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು ಎಲ್ಲ ವಯನಾಡಲ್ಲಿ ಭೂಕುಸಿತ ಆದರೆ ಇಲ್ಲಿ ಒಡುವಟ್ಟೆ ಬೀಳ್ತದೆ ಅನ್ನೋ ಅನ್ನಂಥ ಒಂದು ಅವೈಜ್ಞಾನಿಕ ವಾದ ಇದೆ ಪರಿಸರವಾದಿಗಳದ್ದು ಮತ್ತು ನಮ್ಮ ಘನ ಸರ್ಕಾರದ್ದು. ಇದು ತಪ್ಪು.
ಮಲೆನಾಡು ಭಾಗದಲ್ಲಿ ಅಕೇಶಿಯಾ ನಡುತೋಪು ಇಡೀ ಮಲೆನಾಡಿನ ಪರಿಸರವನ್ನು ಧ್ವಂಸ ಮಾಡಿದೆ.
ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಏನು ಈ ದಿನ ಕರ್ನಾಟಕ ರೈತ ರಾಜ್ಯ ರೈತ ಸಂಘ ಪ್ರತಿಭಟನೆ ಕರೆ ನೀಡಿತ್ತು ಒತ್ತುವರಿ ತೆರವು ವಿಚಾರವಾಗಿ. ಈ ಒಂದು ಪ್ರತಿಭಟನೆಗೆ ದಲಿತ ಸಂಘ ಹಾಗೂ ಮಲೆನಾಡು ರೈತ ಸ ಹೋರಾಟ ಸಮಿತಿ ಹಾಗೂ ಎಲ್ಲ ರಾಜಕೀಯೇತರ ಪಕ್ಷಗಳು, ಸಮಾನ ಮನಸ್ಕರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಈ ಒಂದು ಪ್ರತಿಭಟನೆಯಲ್ಲಿ ಮನವಿಯನ್ನು ನೀಡಿದ್ದಾರೆ ತಹಸೀಲ್ದಾರ್ಗೆ. ಇದು ನಂತರ ಪ್ರತಿ ಪ್ರತಿಭಟನಾಕಾರರು ನಮ್ಮ eedina dot dot ಕಾಮ್ಗೆ ಮಾಹಿತಿ ಏನು ತಿಳಿಸಿದ್ದಾರೆ ಎಂಬುದನ್ನು ಅವರ ಮುಖಾಂತರ ಕೇಳೋಣ ಬನ್ನಿ.
ಇಡೀ ತೀರ್ಥಹಳ್ಳಿ ತಾಲೂಕಿನ ಎಲ್ಲ ಪಕ್ಷದವರು ಬಹುಮುಖ್ಯವಾಗಿ ರೈತ ಸಂಘಟನೆಯ ನೇತೃತ್ವದಲ್ಲಿ ನಡೆದಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಎಂಬತ್ತು ತೊಂಬತ್ತರ ದಶಕದಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿದ್ದಂಥದ್ದು. ಅದರ ನೇತೃತ್ವದಲ್ಲಿ ನಾವು ಈ ಒತ್ತುವರಿ ವಿರೋಧಿ ಹೋರಾಟ ಮತ್ತು ಅರಣ್ಯ ಇಲಾಖೆಯ ಕಿರುಕುಳಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲ ಒಂದಾಗಿದ್ದೇವೆ. ಮತ್ತು ಸರ್ಕಾರಕ್ಕೆ ಬಹುದೊಡ್ಡ ಎಚ್ಚರಿಕೆಯೊಂದನ್ನು ಈ ಮುಖಾಂತರ ನೀಡ್ತಾ ಇದ್ದೇವೆ. ಏನು ಅಂತಂದರೆ, ಇನ್ನು ಕೆಲವೇ ದಿನಗಳಲ್ಲಿ ಈ ಒತ್ತುವರಿ ಸಮಸ್ಯೆ ಮುಂದುವರಿದು ಮುಂದುವರೆದ್ರೆ ಹಾಗೆ ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ ರೈತರಿಗೆ ಕಿರುಕುಳಗಳನ್ನು ಕೊಟ್ಟು ಹಾಗೆ ಅವ್ರನ್ನ ವಿವಿಧ ಕೋರ್ಟ್ಗಳಿಗೆ ಅಲ್ಸಂಥ ಕೆಲಸನ ಏನಾದರೂ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಮಾಡಿದ್ರೆ ಅದಕ್ಕೆ ಸರಿಯಾದಂತಹ ಪಾಠವನ್ನು ಕಲಿಸ್ ಕಲಿಸ್ತೇವೆ. ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳ ಇವರ ಕುರ್ಚಿಯ ಕಾಲುಗಳು ಲಟನಟನೆ ಮುರಿತಕ್ಕಂಥ ಕಾಲ ದೂರ ಇಲ್ಲ ಅನ್ನೋಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇವೆ.
ಯಾವತ್ತೂ ಬೇಡಿಕೆಗಳು ಇಲ್ಲವೇ ಇಲ್ಲ ನಮ್ಮದು. ನಮ್ಮದೇನಿದ್ರು ಒತ್ತಾಯ, ಹಕ್ಕೊತ್ತಾಯ. ಈಗ ವಯನಾಡಲ್ಲಿ ಗುಡ್ಡ ಕುಸಿತು ಅಂಥೇಳಿ ಅದನ್ನು ನೆಪ ಮಾಡಿಕೊಂಡು ಪಶ್ಚಿಮ ಘಟ್ಟದಲ್ಲಿ, ಅದರಲ್ಲೂ ವಿಶೇಷವಾಗಿ ಮಲೆನಾಡು, ಅತಿ ಹೆಚ್ಚು ಮಳೆ ಬೀಳುವ ಈ ಪ್ರದೇಶದಲ್ಲಿ ಒತ್ತುವರಿ ತೆರವುಗೊಳಿಸ್ತೀವಿ ಅಂತಿದ್ದಾರೆ. ನಾವು ಹೇಳ್ತಿದ್ದೀವಿ ಒತ್ತುವರಿ ಮಾಡಿಲ್ಲ ಅಂತ. ನಮ್ಮದು ಪಾರಂಪರಿಕ ಭೂಮಿ ಏನಿತ್ತು ಅದ್ರ ಮೇಲೆ ನೀವು ಸಾಗವಾನಿ, ಅಕೇಶಿಯಾ, ನೀಲಗಿರಿ ನೆಡೋದಕ್ಕೆ ಬಂದಿದ್ದೀರಿ ಅಂಥೇಳಿ ನಾವು ನಿಮಗೆ ಆ ಗಿಡಗಳನ್ನ, ದರಿದ್ರ ಗಿಡಗಳು ಬೇಡ, ಭೂಮಿಗೆ ಒಳ್ಳೇದಲ್ಲ ಅನ್ನೋ ಕಾರಣಕ್ಕೆ ಭೂಮಿಗೆ ಒಳ್ಳೇದಾಗ ಅಂಥ ಕೃಷಿನ, ನಮಗೆ ಬೇಕಾದಂಥ ಗಿಡಗಳನ್ನ, ನಮಗೆ ಬೇಕಾದಂಥ ಏನು ಬೆಳೆಗಳು, ತೋಟಗಳು ಇದನ್ನು ಮಾಡ್ಕೊಂಡಿದ್ದೀವಿ. ಇದರ ಸುದ್ದಿಗೆ ಬರಬಾರ್ದು ಅಂತ ಹೇಳ್ತಿದ್ದೀವಿ.
ಮಲೆನಾಡು ಭಾಗದಲ್ಲಿ ಅಕೇಶಿಯಾ ನಡುತೋಪು ಇಡೀ ಮಲೆನಾಡಿನ ಪರಿಸರವನ್ನು ಧ್ವಂಸ ಮಾಡಿದೆ.
ಮಲೆನಾಡಿನ ಕಾಡುಗಳನ್ನು ರಕ್ಷಣೆ ಮಾಡಿಕೊಂಡವರು, ಅದನ್ನು ಪೋಷಣೆ ಮಾಡಿದವರು ರೈತರೇ ಆಗಿರ್ತಾರೆ. ರೈತರು ಕೃಷಿ ಅಂತ ಹೇಳಿದ್ರೆ ಅವರು ಪರಿಸರನ ಅರ್ಥ ಮಾಡ್ಕೊಳ್ಳದೆ ಕೃಷಿನ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಆಗ್ಲೇ ಹೇಳ್ದಾಗೆ ಒಂದು ಹಿಡುವಳಿ ಅಂತ ಹೇಳಿದ್ರೆ ಆ ಹಿಡುವಳಿ ಆರ್ ಟಿ ಸಿಲಿ ದಾಖಲಾದಂಥ ಭೂಮಿ ಮಾತ್ರ ಅಲ್ಲ, ನಗರ ಪ್ರದೇಶದಲ್ಲಿ ಇರುವ ಸೈಟಿನ ಥರದ ಕಲ್ಪನೆ ಅಲ್ಲ. ಒಂದು ಹಿಡುವಳಿ ಅಂತ ಹೇಳಿದ್ರೆ ಅದಕ್ಕೆ ಸೌದೆ ಕೊಟ್ಟಿಗೆ, ಗಾಡಿ ಕೊಟ್ಟಿಗೆ, ಹಕ್ಕಲು, ಬ್ಯಾಣ ಈ ಥರದ್ದು ಎಲ್ಲವೂ ಕೂಡ ಸೇರ್ಕೊಂಡಿರ್ತವೆ. ಅವೆಲ್ಲವೂ ಸೇರಿ ಒಂದು ಹಿಡುವಳಿ ಅಂತ. ಈಗ ಏನು ಅರಣ್ಯ ಇಲಾಖೆ ಸರ್ಕಾರಗಳು ಏನು ಹೇಳ್ತಾ ಇದ್ದಾವೆ, ಇವು ತೀರಾ ಅವೈಜ್ಞಾನಿಕವಾಗಿದೆ.
ಭೂಮಿ ನಮ್ಮದು, ಕಾಡು ನಮ್ಮದು, ಭೂಮಿ ನಮ್ಮದು, ಕಾಡು ನಮ್ಮದು.
ತೀರ್ಥಹಳ್ಳಿಯಲ್ಲಿ ನಮ್ಮ ರೈತ ಸಂಘದ ನೇತೃತ್ವದಲ್ಲಿ ಬಗರುಕುಂ ರೈತರ ಪರವಾದಂತ ಹೋರಾಟವನ್ನು ಮಾಡಿ ಯಶಸ್ವಿಯಾಗಿ ಅದನ್ನ ತಹಸೀಲ್ದಾರ್ ಮುತ್ರ ಮೂಲಕ ಸರ್ಕಾರಕ್ಕೆ ಏನು ಮನವಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಒಳ್ಳೆ ಕೆಲಸವನ್ನ ರೈತ ಸಂಘದವರು ಮತ್ತು ವಿವಿಧ ಸಂಘಟನೆಗಳು ಅದನ್ನು ಮಾಡಿದ್ದಾರೆ. ನಾವು Congress ಕೂಡ ಅದಕ್ಕೆ ವಿಶೇಷವಾಗಿ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತೀವಿ ಅನ್ನೋ ಮಾತು ಹೇಳಿದ್ವಿ. ನಮ್ಮ ಬಹಳ ಜನ ಮುಖಂಡರುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ನಾವು ಶಿವಮೊಗ್ಗದಲ್ಲಿ ಇವತ್ತು ವಿಶೇಷವಾದ ಒಂದು ಧರಣಿ ಮುಷ್ಕರ ಇದ್ದಿದ್ರಿಂದ ನಾವು ಬರೋ ತಡ ಆಯ್ತು. ಆದ್ರೂ ಕೂಡ ರೈತ ಸಂಘದ ಈ ಹೋರಾಟಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೀವಿ. ಬಗರುಕುಂ ರೈತರು ಯಾರೂ ಕೂಡ ಅಧೈರ್ಯ ಆಗಬಾರ್ದು. ಸರ್ಕಾರ ಅವ್ರ ಪರವಾಗಿದೆ. ಈಗಾಗಲೇ ಮಾನ್ಯ ಸಚಿವರು ಹೇಳಿದ್ದಾರೆ, ಸಣ್ಣ ಸಣ್ಣ ರೈತರಿಗೆ ಯಾವುದೇ ಕಾರಣಕ್ಕೂ ಆಕ್ಷೇಪಿಸಲ್ಲ ಅಂತಾದ್ರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಇದನ್ನ ಸರ್ಕಾರದ ತೀರ್ಮಾನವನ್ನು ಅತ್ಯಂತ ಗಂಭೀರವಾಗಿ ನೋಡ್ಬೇಕಾಗ್ತದೆ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಜನರನ್ನ ಒಕ್ಲೇಪಿಸುವಂಥದ್ದು, ಅವರ ಬೆಳೆಗಳನ್ನ ನಷ್ಟ ಮಾಡುವಂಥದ್ದು, ಅಡಿಕೆ ತೆಂಗಿನ ತೋಟಗಳನ್ನ ಹಾಳು ಮಾಡುವಂಥದ್ದು ಇವೆಲ್ಲ ಮಾಡಬಾರ್ದು.
ತಿಳುವಳಿಕೆ ಪತ್ರ ಬ್ರಾಕೆಟ್ ಅಲ್ಲಿ ತೀರ್ಥಹಳ್ಳಿ ತಹಶೀಲ್ದಾರ್ ಮುಖಾಂತರ ತಿಳುವಳಿಕೆ ಪತ್ರ ನೀಡಲಾಗುತ್ತಿದೆ. ಮಾನ್ಯರೇ, ವಿಷಯ ಕರ್ನಾಟಕ ಕರ್ನಾಟಕದ ರಾಜ್ಯಪಾಲರ ಮೂಲಕ ರಾಜ್ಯ ಸರ್ಕಾರ ಮತ್ತು ಭಾರತ ದೇಶದ ಒಕ್ಕೂಟ ಸರ್ಕಾರಕ್ಕೆ ಈ ಮೂಲಕ ರೈತರು ನೀಡುವ ನೋಟಿಸ್.
ಶೇಕಡ ತೊಂಬತ್ತಕ್ಕೂ ಹೆಚ್ಚು ಭಾಗದ ರೈತರು ಯಾರೂ ಒತ್ತುವರಿ ಮಾಡಿಲ್ಲ, ಅದನ್ನು ನೀವು ಒತ್ತುವರಿ ಅಂತೇಳಿ ಕರಿಬೇಡಿ.
ಈ ಬಾರಿಯ ಮಳೆಗಾಲದಲ್ಲಿ ಶಿರೂರು, ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ದುರಂತ ಮತ್ತೆ ಕೇರಳದ ವಯನಾಡ್ ದುರಂತ ಆದ್ಮೇಲೆ ಮಲೆನಾಡಿಗರೇ ಇದಕ್ಕೆ ಕಾರಣ ಅನ್ನೋ ರೀತಿಲಿ ಕೇಂದ್ರ ರಾಜ್ಯ ಸರ್ಕಾರದ ವರಿಷ್ಠರು ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಯಾರ ಕಾರಣ ಅಂತ ಹೇಳಿದ್ರೆ ಇದಕ್ಕೆ ಆ ರಾಷ್ಟ್ರೀಯ ಹೆದ್ದಾರಿಯವರು ಮತ್ತೆ ಆ ಜನಪ್ರತಿನಿಧಿಗಳು ಏನಿದ್ದಾರೆ, ಆ ರೋಡ್ ಮಾಡ್ಬೇಕಾದ್ರೆ ದುಡ್ಡು ತಿಂತಾರಲ್ಲ, ಕೋಟಿಗಟ್ಟಲೆ ದುಡ್ಡು ಹೊಡಿತಾರಲ್ಲ, ಆ ರಾಜಕೀಯ ಪ್ರತಿನಿಧಿಗಳ ಕಾರಣನೇ ಹೊರತು ಮಲೆನಾಡಿನ ಜನ ಇದಕ್ಕೆ ಕಾರಣರಲ್ಲ.
ಜೊತೆಗೆ ಮಲೆನಾಡಿನ ಜನ ಬೇರೆ ಪ್ರದೇಶದ ಜನ ಬಯಲುಸೀಮೆಯವರು ಇವರಿಗೆಲ್ಲ ಹೋಲಿಸಿದ್ರೆ ಅತ್ಯಂತ ಸಂಕಷ್ಟದಿಂದ ಬದುಕ್ತಾ ಇರೋರು ಮಲೆನಾಡಿನ ಜನ. ಗುಡ್ಡಗಾಡು ಪ್ರದೇಶದಲ್ಲಿ ಅರಣ್ಯನ ಇವತ್ತು ಏನಾದ್ರು ಕಾಪಾಡ್ಕೊಂಡು ಬಂದಿದ್ರೆ, ಅರಣ್ಯ ಉಳಿಸಿದ್ರೆ ಮಲೆನಾಡಿನ ಜನನೇ ಹೊರತು ಅರಣ್ಯ ಇಲಾಖೆ ಅಧಿಕಾರಿಗಳು ಮರನ ಉಳಿಸಿಲ್ಲ. ವಿಶೇಷವಾಗಿ ನಾನು ತೀರ್ಥಹಳ್ಳಿ ತಾಲೂಕಿನವರಿಗೆ ಅಭಿನಂದನೆ ಮಾಡ್ತೇನೆ. ಮುಂದೆ ಯಾರದೇ ಜಮೀನು, ತೋಟ, ಗದ್ದೆಯನ್ನ ನಾಶ ಪಡಿಸಕ್ ಹೊರಟ್ರೆ ಅಂತ ಅಧಿಕಾರಿಗಳನ್ನ, ಅರಣ್ಯ ಅಧಿಕಾರಿಗಳನ್ನ ಕಟ್ಟಿ ಹಾಕಿ ಅವ್ರಿಗೆ ಶಿಕ್ಷೆ ಕೊಡಂತ ಕೆಲಸ ತೀರ್ಥಹಳ್ಳಿ ತಾಲೂಕಿನ ಜನ ಮಾಡ್ಬೇಕು ಅಂತ ಕರೆ ಕೊಡ್ತೇನೆ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಅನ್ನೋಂಥದ್ದು ವಿಶ್ವಾದ್ಯಂತ ತನ್ನ ಪ್ರಖರತೆ ಮತ್ತು ತನ್ನ ವೈಚಾರಿಕ ನೆಲೆಗಟ್ಟಿನ ಒಂದು ಚೌಕಟ್ಟನ್ನು ನೀಡೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವರು ಶ್ರೀಯುತ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಮತ್ತು ಎಚ್ ಎಸ್ ರುದ್ರಪ್ಪ, ದಿವಂಗತ ಎನ್ ಡಿ ಸುಂದರೇಶ್ರವರು. ಇವತ್ತು ಎಚ್ ಎಸ್ ರುದ್ರಪ್ಪನವರ ಜನ್ಮದಿನ. ಆ ಜನ್ಮದಿನದಲ್ಲಿ ನಾವೆಲ್ಲ ರೈತರುಗಳು ಸಹ ಒಂದಾಗಿದ್ದೇವೆ. ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ಇದೇ ನೆಲದಲ್ಲಿ ಎಚ್ ಎಸ್ ರುದ್ರಪ್ಪನವರು ಭಾಷಣ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಒಬ್ಬೊಬ್ಬ ರೈತ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಮಾಡ್ತಾ ಇರೋಂಥವನಿಗೆ ತಲಕಟ್ಟು ಅಂತೇಳಿ ನಾಲ್ಕು ಎಕರೆ ಕೊಡಬೇಕು ಅನ್ನೋಂಥದ್ದು ಒಂದು ಕಾನೂನು ಮಾಡಬೇಕು ಅಂತೇಳಿ ಮಸೂದೆಯನ್ನು ವಿಧಾನ ಮಂಡಲದಲ್ಲಿ ಮಂಡಿಸಿದ್ರು. ಅವರು ಅವತ್ತು ಕೃಷಿ ಸಚಿವರಾಗಿದ್ದರು, ಹಾಗೆಯೇ ಸ್ಪೀಕರ್ ಆಗಿದ್ದರು. ಅದನ್ನು ನಾವು ಇವತ್ತು ನೆನಪು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು ಎಲ್ಲ ವಯನಾಡಲ್ಲಿ ಭೂಕುಸಿತ ಆದರೆ ಇಲ್ಲಿ ಒಡುವಟ್ಟೆ ಬೀಳ್ತದೆ ಅನ್ನೋ ಅನ್ನಂಥ ಒಂದು ಅವೈಜ್ಞಾನಿಕ ವಾದ ಇದೆ ಪರಿಸರವಾದಿಗಳದ್ದು ಮತ್ತು ನಮ್ಮ ಘನ ಸರ್ಕಾರದ್ದು. ಇದು ತಪ್ಪು. ಜೊತೆಗೆ ಇಲ್ಲಿ ಭೂಸುಧಾರಣೆ ಜಾರಿಗೆ ಬಂದ ನಂತರ ಐವತ್ತರ ದಶಕದಲ್ಲಿ ಎಲ್ಲ ರೈತರುಗಳು ಸಹ ಯಾವುದನ್ನು ಮಾಡಿದ್ದಾರೆ, ಯಾವುದನ್ನು ಮಾಡಬೇಕು ಅನ್ನೋದು ಅವರಿಗೊಂದು ಸ್ಪಷ್ಟತೆ ಇದೆ. ಇವತ್ತು ನಾವು ರೈತರುಗಳು ಕಾಡನ್ನು ರಕ್ಷಣೆ ಮಾಡದೇ ಇದ್ದರೆ ಹಾಡ್ಯದ ನೆವದಲ್ಲಿ, ಹಾಗೆ ಕಮರಿಗಳ ನೆವದಲ್ಲಿ, ಹಾಗೆ ಬೇರೆ ಬೇರೆ ಒಳಕಡೆ ನೆವದಲ್ಲಿ, ಕಣ್ಣಗಳ ನೆವದಲ್ಲಿ ನಾವು ಮಾಡದೇ ಇದ್ದರೆ ಕಾಡು ಅನ್ನೋಂಥದ್ದು ಇಲ್ಲಿ ಮಲೆನಾಡಲ್ಲಿ ಉಳಿತಿರಲಿಲ್ಲ. ಕಾಡಿಗೆ ಮೊದಲನೇ ಶತ್ರು ಅರಣ್ಯ ಇಲಾಖೆಯೇ ಹೊರತು ರೈತರಲ್ಲ. ರೈತರು ಕಾಡನ್ನು ಉಳಿಸಿದ್ರಿಂದ ಪಶ್ಚಿಮ ಘಟ್ಟದಲ್ಲಿ ಮಳೆಯ ಮಾರುತಗಳು ನಿಂತು ಇಡೀ ಕರ್ನಾಟಕ ರಾಜ್ಯಕ್ಕೆ ಯಾವ ಯಾವ ತಾಲೂಕಿಗೆ, ಯಾವ ಜಿಲ್ಲೆಗೆ, ಯಾವ ಪ್ರದೇಶಕ್ಕೆ ಯಾವ ಯಾವ ರೀತಿ ಮಳೆ ನೀಡಬೇಕು ಅನ್ನೋಂಥದ್ದನ್ನು ರೂಪಿಸಿರ್ತಕ್ಕಂಥವ್ರು ಇಲ್ಲಿಯ ಪಶ್ಚಿಮ ಘಟ್ಟದ ನೆಲದಲ್ಲಿ ವಾಸಿಸ್ತಕ್ಕಂಥ ರೈತರು ಅನ್ನೋಂಥದ್ದನ್ನು ಸರ್ಕಾರ ಮರಿಬಾರ್ದು.
ಶಾಶ್ವತವಾಗಿ ಈ ಜಂಜಾಟನ ನಿಲ್ಲಿಸಬೇಕು ಅಂದರೆ ಇರೋದು ಒಂದೇ ಪರಿಹಾರ, ಇಡೀ ಪಶ್ಚಿಮ ಘಟ್ಟದ ಭೂಮಿನ ಮರು ವಿಂಗಡಣೆ ಮಾಡಬೇಕು, ರೀಕ್ಲಾಸಿಫಿಕೇಷನ್. ಅದನ್ನು ಆಫೀಸಲ್ಲಿ ಕುತ್ಕೊಂಡು ಮಾಡೋದಲ್ಲ, ಜನರ ಮಧ್ಯೆ ಬಂದು, ಊರಿನ ಮಧ್ಯೆ ಬಂದು ಎಲ್ರಿಗೂ ಕೇಳಿಬಿಟ್ಟು ಎಲ್ಲರ ಹಾಜರಾತಿಲೇ ಅದನ್ನು ನಿರ್ವಹಿಸಬೇಕು. ಆಗ ಸ್ಪಷ್ಟವಾಗಿ ಅರಣ್ಯದಿಂದ ಈಚೆಗೆ ಬರುತ್ತೆ ಆ ಭೂಮಿ, ನಮ್ಮ ಪಾರಂಪರಿಕ ಭೂಮಿ. ನಮ್ಮದೇನು ಬ್ಯಾಣ, ಹಾಡ್ಯ, ಕುಮ್ಕಿ, ಕಾನು, ಸೊಪ್ಪಿನ ಬೆಟ್ಟ, ಗೋಮಾಳ ಅವೆಲ್ಲ ಈಚೆಗೆ ಬರ್ತವೆ. ಅರಣ್ಯದಿಂದ ಈಚೆಗೆ ಬಂದ ಮೇಲೆ ನಮಗೂ ಅರಣ್ಯ ಇಲಾಖೆಯವರಿಗೂ ಜಂಜಾಟವೇ ಇರಲ್ಲ, ಶಾಶ್ವತವಾಗಿ ಬಗೆಹರಿತದೆ. ಆ ಶಾಶ್ವತವಾಗಿ ಬಗೆಹರಿಸೋದಕ್ಕೇ ನೀವು ಎಲ್ಲ ಪ್ರಯತ್ನನೂ ಮಾಡಬೇಕು ಅನ್ನೋದೇ ನಮ್ಮ ಹಕ್ಕೊತ್ತಾಯ. ಅದು ನೀವು ಮಾಡಲಿಲ್ಲ ಅಂದರೆ ಈ ಕಡೆ ಕಾಲಿಡಬೇಡಿ ಅಂತ ನಾವು ಹೇಳ್ತೀವಿ. ಸರ್ಕಾರಿ ಇಲಾಖೆಗಳು ಕಾಲಿಡಬಾರ್ದು, ಬೇರೆ ಯಾರು ಬರಬಾರ್ದು.
ಈ ಎಲ್ಲ ಸಮಸ್ಯೆಗಳಿಗೆ ಮುಂದಿನ ದಿನಗಳಲ್ಲಾದರೂ ಕೂಡ ಸರ್ಕಾರ ಒಂದು ವೈಜ್ಞಾನಿಕವಾದಂಥ ಭೌತಿಕವಾದಂಥ ಸರ್ವೆ ಮಾಡೋದ್ರ ಮೂಲಕ ಯಾವ್ಯಾವ ರೈತರು ಏನೇನು ಹಿಡುವಳಿ ಮಾಡಿದ್ದಾರೆ, ಏನೇನು ಬದುಕು ಕಟ್ಟಿಕೊಂಡಿದ್ದಾರೆ, ಅವರಿಗೆ ಯಾವುದೇ ಥರದ ತೊಂದರೆ ಆಗದೇ ಇದ್ದಂಗೆ ಅವರು ನೆಲೆ ನಿಂತ ಜಾಗದಲ್ಲಿ ಅವರಿಗೆ ಬದುಕು ಜೀವನ ಕಟ್ಟಿಕೊಡೋದಕ್ಕೆ ಸರ್ಕಾರ ಮುಂದಾಗಬೇಕು. ಇದಕ್ಕೆ ಸರ್ಕಾರ ಮುಂದಾಗದೇ ಇದ್ದರೆ ತಕ್ಕದಾದಂಥ ಬೆಲೆನ ತೆರಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.